ಹಾಯ್, ನಾನು ನಿಮ್ಮ Kavya Raghu. Welcome back to my YouTube channel. ನಾನು ತುಂಬ ದಿನಗಳಾದಮೇಲೆ ಯೂಟ್ಯೂಬ್ ಚಾನಲ್ನ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಪ್ಲೀಸ್ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬಾ ಮುಖ್ಯ ಆಗಿರುತ್ತೆ. ಇವತ್ತು ನಾನು hydroponic ಯಾವ ಥರ ಮಾಡೋದು, ಮೆಕ್ಕೆಜೋಳದ hydroponic ಯಾವ ಥರ ಮಾಡೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ಮೆಕ್ಕೆಜೋಳನ ಒಂದು ನೈಟು ಫುಲ್ಲು ಎಷ್ಟು ಬೇಕೋ, ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ಒಂದು ನೈಟ್ ಫುಲ್ ನೆನೆ ಹಾಕಬೇಕಾಗುತ್ತೆ. ನೀಟಾಗಿ ಕ್ಲೀನ್ ಮಾಡಿ ನೆನೆ ಹಾಕಿದ ಮೆಕ್ಕೆಜೋಳನ ಮತ್ತು ನಾವು ಒಂದು ಟ್ರೇಗೆ ಒಂಬೈನೂರು ಗ್ರಾಮ್ ಅಂತ ಲೆಕ್ಕ ತೊಗೊಂಡ್ರು ನೀವು ಆರು ಟ್ರೇಗೆ ಒಂದು ದಿನಕ್ಕೆ ಆರು ಟ್ರೇ ಹಾಕ್ತೀರಾ ಅಂದರೆ ಅದಕ್ಕೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ನಾವು ಮೆಕ್ಕೆಜೋಳನ ನೆನೆ ಹಾಕಬೇಕಾಗುತ್ತೆ. ಓವರ್ ನೈಟ್ ನೆನೆ ಹಾಕಿದ್ರೆ ಮಾರ್ನಿಂಗ್ ಎದ್ದು ಒಂದು ಕ್ಲೀನ್ ಮಾಡಿಕೊಂಡು ಮತ್ತೆ ಒಂದು ಬೇಷನಲ್ಲಿ ನೀರನ್ನ ಸೋರ್ಗಟ್ಟಬೇಕಾಗುತ್ತೆ. ಆಮೇಲೆ ನೀರನ್ನ ಸೋರ್ಗಟ್ಟಿದ ಕೂಡಲೇ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಅದು ನೀರನ್ನ ಸೋರ್ಗಟ್ಟಲಿಕ್ಕೆ ಹಾಕಿದ್ಮೇಲೆ ಹಾಕಿದ್ಮೇಲೆ ಅದರೊಳಗಡೆ ಇರುವಂತಹ ಅಂದರೆ ಕಾಳುಗಳೇನು ಕೊಳ್ತೋಗಿರುತ್ತೆ ಅದನ್ನು ಸ್ವಲ್ಪ ಕ್ಲೀನ್ ಮಾಡಬೇಕಾಗಿರುತ್ತೆ. ಕೊಳ್ತೋಗಿರೋ ಕಾಳುಗಳನ್ನ ತೆಗ್ದು ಹಾಕಿದ್ರೆ ನಿಮಗೆ ಚೆನ್ನಾಗಿರೋ ಮೊಳಕೆ ಒಳಗಡೆ ಹುಳ ಏನೂ ಆಗೋಲ್ಲ, ಟ್ರೇ ಒಳಗಡೆ ಹುಳ ಏನೂ ಆಗೋಲ್ಲ. ಅಕಸ್ಮಾತ್ ಏನಾರು ಅದನ್ನು ಹಾಗೆ ಬಿಟ್ಟರೆ ಕೆಲವೊಂದೊಂದು ಸಲ ಹುಳ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಅದಾದಮೇಲೆ ಒಂದು ಗೋಣಿ ಚೀಲನ ಒತ್ತೆ ಮಾಡಿಕೊಂಡು ಆ ಗೋಣಿ ಚೀಲಕ್ಕೆ ಏನು ಸೋರು ಹಾಕಿರ್ತೀವಲ್ಲ ಆ ಕಾಳನ್ನ ತೆಗೆದು ಹಾಕಿ ಒಂದು ದಿನ ತಪ್ಪಿದ್ರೆ ಎರಡು ದಿನ ಬಿಡಬೇಕಾಗುತ್ತೆ. ನೀಟಾಗಿ ಮೊಳಕೆ ಬರಬೇಕು ಅಂದರೆ ಎರಡು ದಿನ ಕಂಪಲ್ಸರಿ ಬಿಡಲೇಬೇಕು. ಅದನ್ನು ಒಂದು ಬಾಕ್ಸ್ ಒಳಗಡೆ ಹಾಕಿ ಬಿಟ್ಟರೆ ಅದು ನೀಟಾಗಿ ಮೊಳಕೆ ಬಂದಿರುತ್ತೆ. ಆ ಮೊಳಕೆ ಬಂದಿರುವಂತಹ ಕಾಳನ್ನ ಮತ್ತೆ ತೆಗೆದಾಗ ಅದರೊಳಗಡೆ ಒಂದೊಂದು ಕಾಳುಗಳು ಹೋಗಿರೋ ಹೋಗಿರ್ತವೆ. ಆ ಕಾಳುಗಳನ್ನ ಹೋಗಿರೋಂಥ ಕಾಳುಗಳನ್ನ ಮತ್ತೆ ಸೋಸಬೇಕಾಗುತ್ತೆ, ಅಂದರೆ ಮತ್ತೆ ತೆಗ್ದಾಕಬೇಕಾಗಿರುತ್ತೆ ತೆಗ್ದಾಕಬೇಕಾಗುತ್ತೆ. ಆ ತೆಗ್ದಾಕಿದ ಕಾಳನ್ನ ಇನ್ನು ಬಾಕಿ ಕಾಳುಗಳೇನು ಇರುತ್ತೆ ಅದನ್ನು ನಾವು ಟ್ರೇಗೆ ಹಾಕೋಬೇಕಾಗುತ್ತೆ. ಎಷ್ಟು ಒಂದು ಟ್ರೇಗೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ನಾವು ಟ್ರೇಗೆ ಮೆಕ್ಕೆಜೋಳನ ಹಾಕ್ಕೊಂಡು ಒಂದು ಟ್ರೇಗೆ ಒಂಬೈನೂರು ಗ್ರಾಮ್ ಹಾಕಿದ್ರೆ ನಾವು ಅದು ನಮಗೆ ಬರೋ ಅಷ್ಟೊತ್ತಿಗೆ ನಾಲ್ಕರಿಂದ ಐದು ಕೆ ಜಿ ಒಂದು ಟ್ರೇನಲ್ಲಿ ನಮಗೆ ಮೆಕ್ಕೆಜೋಳ ಸಿಗುತ್ತೆ. ನಾವು ಅಂದಾಜಿನ ಲೆಕ್ಕದಲ್ಲಿ ಹಾಕೋಬೇಕಾಗುತ್ತೆ. ಒಂದು ಕೆ ಜಿ ಹಾಕಿದ್ರೆ ಅದು ಹೆವಿ ಆಗುತ್ತೆ, ಕೆಲವೊಂದೊಂದು ಸಲ ಕೊಳ್ತೋಗೋಂಥ ಚಾನ್ಸಸ್ ಇರುತ್ತೆ. ಟ್ರೇ ಮೇಲೆ ಡಿಪೆಂಡ್ ಆಗಿರುತ್ತೆ. ಮತ್ತು ನಾವು ಮೊಳಕೆಗಳನ್ನ ಯಾವ ಥರ ಕಟ್ಟಿರ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಡೈಲಿ ಟ್ರೇನ ಚೇಂಜ್ ಮಾಡ್ಬೋದು ಅಂದರೆ ಮಾಡ್ಕೊಬೋದು. ಡೈಲಿ ನಾವು ಡೈಲಿ ಹಾಕ್ತೀವಿ ಅಂದರೆ ಕುರಿಮರಿಗಳಿಗೆ ಆಗಿರ್ಬೋದು, ಹಸುಗಳಿಗೆ ಆಗಿರ್ಬೋದು, ತುಂಬ ಅಂದರೆ ತುಂಬಾ ಯೂಸ್ ಆಗುತ್ತೆ. ಒಟ್ನಲ್ಲಿ ಒಂಬೈ ಒಂದು ಟ್ರೇಗೆ ಒಂಬೈನೂರು ಗ್ರಾಮ್ ನಾವು ಹಾಕ್ತೀವಿ ಅಂದರೆ ಆ ಒಂಬೈನೂರು ಗ್ರಾಮಿನಿಂದ ನಮಗೆ ನಾಲ್ಕು ಮೂರರಿಂದ ನಾಲ್ಕು ಕೆ ಜಿ ಮಿನಿಮಮ್ ಆದರೂ ಸಿಗುತ್ತೆ. ಒಂದೊಂದು ಸಲ ಐದು ಕೆ ಜಿವರೆಗೂ ಸಿಕ್ಕಿರೋದುಂಟು. ನಾವು ಈ ಥರ hydroponic ಮಾಡಿಸಿದ್ದೀವಿ. ಹೈಡ್ರೋಫೋನಿಕಲ್ಲಿ ನಾನು ಆಲ್ರೆಡಿ ಹಾಕಿದ್ದೀನಿ. ತುಂಬ ತುಂಬ ಇದ್ದಾವೆ, ತೋರಿಸ್ತೀನಿ ನಾನು ಯಾವ ಥರ ಬಂದಿದೆ ಅಂತ. ಅದನ್ನು ತಂದು ನಾನು ಟ್ರೇಗೆ ಹಾಕಿದ್ದೀನಿ. ಟ್ರೇಗೆ ಅಂದರೆ ಆವಾಗ ಮೊಳಕೆ ಕಟ್ಟಿರೋಂಥ ಟ್ರೇನ ಫುಲ್ಲು ಮೇಲ್ಗಡೆ ಹಾಕ್ತೀನಿ. ಅದಕ್ಕೆ ತುಂಬ ನೀರಿನಂಶ ಬೇಕಾಗಿರುತ್ತೆ. ಈ ಬೆಳೆದಿರೋ ಅಂಥ ಟ್ರೇಗಳಿಗೆ ನೀರಿನಂಶ ಕಡಿಮೆ ಬೇಕಾಗಿರುತ್ತೆ. ಎಷ್ಟು ಕಡಿಮೆ ಬೀಳುತ್ತೆ ಇವಕ್ಕೆ ಅಷ್ಟು ಚೆನ್ನಾಗಿ ಬರ್ತವೆ ನೀರು.
ಟ್ರೈನಲ್ಲಿ ಹುಳ ಆಗದೇನೆ. ಎಷ್ಟು ಚೆನ್ನಾಗಿ ಬೇರು ಬಿಟ್ಕೊಂಡಿದೆ ನೋಡಿ ನೀವೇನೋ, ನಾನು ತೋರಿಸ್ತಾ ಇದ್ದೀನಲ್ಲ, ಚೆನ್ನಾಗಿ ಬೇರು ಸಮೇತ ಬರ್ತಿದೆ. ಈ ಥರ ಫುಲ್ ಟ್ರೈ ಮಾಡಿದ್ದೀನಿ ನಾನು. ಇನ್ನೂ ಎರಡು ಮೂರು ದಿನ ಬೇಕಾಗುತ್ತೆ ಮತ್ತು ಹಾಕಲಿಕ್ಕೆ. ಒಂದು ತಕ್ಕ ಒಂದು ಹಿಂದಿಂದ ಬ್ಯಾಚ್ ವೈಸ್ ಮಾಡ್ಕೊಂಡ್ರೆ ನಮಗೇನೆ ಹೆಲ್ಪ್ ಆಗುತ್ತೆ. ಕುರಿಮರಿಗಳಿಗಂತೂ ಮೂರು ತಿಂಗಳಲ್ಲೇ ಬ ಆರು ತಿಂಗಳಿಗೆ ಡೆವಲಪ್ಮೆಂಟ್ ಆಗೋ ಕುರಿಗಳು ಮೂರು ತಿಂಗಳಿಗೆ ಡೆವಲಪ್ಮೆಂಟ್ ಆಗುತ್ತವೆ. ಅಷ್ಟು ಪೌಷ್ಟಿಕಾಂಶ ಇದರಲ್ಲಿರುತ್ತೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ. ಒಳ್ಳೆ ಜೋಳ ಹಾಕಿದ್ರೆ ಚೆನ್ನಾಗಿ ಮೊಳಕೆ ಕಟ್ಟಿದ್ರೆ ನೀಟಾಗಿ ಬರುತ್ತೆ. ಒಟ್ಟಿನಲ್ಲಿ ಪ್ರತಿ ಟು ಎರಡೆರಡು ಗಂಟೆಗೂ ಒಂದು ಸಲ ನೀರನ್ನ ಹಾಕ್ಕೋಬೇಕಾಗುತ್ತೆ. ಒಂದು ಒಂದೊಂದು ಗಂಟೆಗೂ ಹಾಕ್ಕೊಂಡ್ರಾಗುತ್ತೆ. ಬಟ್ ಹೆವಿ ನೀರಿನಂಶ ಆದರೆ, ಶೀತನಂಶ ಆದರೆ ಹುಳ ಆಗಿಬಿಡುತ್ತೆ. ಹಾಗಾಗಿ ಎರಡು ಗಂಟೆಗೆ ಒಂದು ಸಲ ಮಾಡಿಕೊಂಡ್ರೂ ಸಾಕು. ಸ್ಪ್ರಿಂಕ್ಲರ್ಗಳು ಅಲ್ಲೇ ಸ್ಪ್ರಿಂಕ್ಲರ್ಗಳನ್ನ ನಾವು ಸೆಟ್ ಮಾಡಿರ್ತೀವಲ್ಲ, ಅವು ನಾಲ್ಕು ಮೂಲೆಗೂ ನೀರು ಹಾರುತ್ತೆ. ನೋಡಿ, ನಾನು ಆಗಲೇ ತೋರಿಸಿದಂಥದ್ದು ಇಲ್ಲಿ ಮೇಲ್ಗಡೆ ಹಾಕಿದ್ದೀನಿ. ಇದು ನಾಳೆ ಕೆಳಗಡೆ ಇಟ್ಟು ಮತ್ತೆ ಹೊಸದಾಗಿ ಮತ್ತೆ ಮೊಳಕೆ ಕಟ್ಟಿರ್ತೀನಲ್ಲ, ಅದನ್ನು ಮೇಲ್ಗಡೆ ಹಾಕ್ತೀನಿ. ಇವಕ್ಕೆ ಎಷ್ಟು ಹದದಲ್ಲಿ ನೀರು ಬೀಳುತ್ತೋ ಅಷ್ಟು ಚೆನ್ನಾಗಿ ಬರುತ್ತೆ. ಇದು ಇವತ್ತು ಹಾಕಿರೋ ಅಂಥದ್ದು. ಪಕ್ಕದಲ್ಲಿ ಪಕ್ಕದಲ್ಲಿರೋ ಅಂಥದ್ದು ನಿನ್ನೆ ಮೊನ್ನೆ ಹಾಕಿರೋದು, ಈಗ ಒಂದು ಎರಡು ದಿನದ ಹಿಂದೆ ಹಾಕಿರೋದು. ಇದು ಈ ಟ್ರೇ ಎರಡು ದಿನದ ಹಿಂದೆ ಹಾಕಿರೋದು. ಒಟ್ಟಿನಲ್ಲಿ ನಾವು ಎಷ್ಟು ಚೆನ್ನಾಗಿರೋಂತಹ ಜೋಳನ ಹಾಕ್ತೀವೋ ಅಷ್ಟು ಚೆನ್ನಾಗಿ ನಮಗೆ hydroponic ಸಿಗುತ್ತೆ. ಅಂದರೆ ಮೊಳಕೆ ಕೊಟ್ಟಿರೋ ಜೋಳಗಳು ಅಷ್ಟು ಚೆನ್ನಾಗಿ ಬರ್ತವೆ. ಸುತ್ತ ನಾಲ್ಕು ಮೂಲೆಗೂ ಸುತ್ತ ನೀರು ಹಾಯೋದ್ರಿಂದ ನೀಟಾಗಿ ಬರುತ್ತೆ ಜೋಳ. ಅತಿ ನೀರಿನಂಶ ಆದರೂ ಕೂಡ ಕೊಳ್ತೋಗೋ ಅಂಥ ಚಾನ್ಸಸ್ ತುಂಬ ಇರುತ್ತೆ. ಒಂದು ಮೀಡಿಯಮ್ಮಾಗಿ ನೀರಿನಂಶ ಮಾಡ್ಕೊಬೇಕಾಗುತ್ತೆ, ನೀರು ಹಾಕ್ಕೋಬೇಕಾಗುತ್ತೆ ನಾವು. ಸುತ್ತಲೂ ನಾವು ನಾಲ್ಕು ಅಂದರೆ ನಾಲ್ಕು ಗೋಡೆ ಸುತ್ತಲೂ ನಾವು ಇದು ಮಾಡಿದ್ದೀವಿ. ಬಿಸಿಲಲ್ಲಿ ಇಡೋಂಗಿಲ್ಲ ಇದನ್ನ, ಬರೀ ನೆರಳಲ್ಲೇ ಇಟ್ಕೊಂಡು ಮಾಡುವಂಥದ್ದು ಮೆಕ್ hydroponic ಇದು. ತುಂಬ ಅಂದರೆ ತುಂಬಾ ಯೂಸ್ ಇದೆ. ನೀವೇ ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಚೆನ್ನಾಗಿರೋ ಜೋಳ ಆದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಅಕಸ್ಮಾತ್ ಏನಾದ್ರು ಜೋಳ ಚೆನ್ನಾಗಿಲ್ಲ ಅಂದರೆ ನೀಟಾಗಿ ಬರೋದಿಲ್ಲ, ಅಲ್ಲಲ್ಲೇ ಅಲ್ಲಲ್ಲೇ ಕೊಳ್ತೋಗೋ ಅಂಥ ಚಾನ್ಸಸ್ ತುಂಬ ಇರುತ್ತೆ. ಮತ್ತು ಮೊಳಕೆ ಆ ಬೇರುಗಳೇನಿರುತ್ತಲ್ಲ, ಆ ಬೇರುಗಳ ಮಧ್ಯೆ ತುಂಬ ಅಂದರೆ ತುಂಬಾ ಹುಳಗಳು ಓಡಾಡ್ತಿರುತ್ತೆ. ಬಟ್ ಜೋಳ ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ನಮಗೆ ಕ್ವಾಲಿಟಿಯಾಗಿ ಬರುತ್ತೆ hydroponic ಇದು.
ಪ್ಲೀಸ್ ನನ್ನ ಚಾನಲ್ನ ಇದೇ ಫಸ್ಟ್ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. Thank you so much. ನನ್ನ ಚಾನಲ್ನ ನೋಡ್ತಾ ಇರೋರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ. ಇದೇ ರೀತಿ ನಾನು ಅಂದರೆ ಕುರಿಗಳಿಗೆ, ಕುರಿಗಳ ಬಗ್ಗೆ, ಹಸುಗಳ ಬಗ್ಗೆ ಈ ಥರ ನಾನು ತೋರಿಸ್ತಾ ಇರ್ತೀನಿ ವಿಡಿಯೋ ಮಾಡಿ. ಈ ಪರದೆ ಯಾಕಪ್ಪ ಬಿಟ್ಟಿದ್ದೀವಿ ಅಂದರೆ ಒಳಗಡೆ ಸೊಳ್ಳೆ ನೀರು ಹಾಕೋದ್ರಿಂದ ಮೋಟ್ರ್ ಇಟ್ಟಿದ್ದೀವಿ ನೋಡಿ, ಆ ನೀರು ಹಾರೋದ್ರಿಂದ ಸೊಳ್ಳೆಗಳು ಬಂದು ಕೂರುತ್ತೆ. ಆವಾಗ ಸೊಳ್ಳೆಗಳು ಬಂದು ಕೂತ್ಕೊಂಡಾಗ ಜೋಳನ ತಿನ್ನುತ್ತೆ, ಜೋಳ ತಿನ್ನುತ್ತೆ ಅಂತ ಹೇಳಿ ನಾವು ಅದು ಪರದೆನ ಹಾಕಿರೋದು. ಇದು ಟೈಮರ್ ಮಿಷಿನ್ನು, ಮೋಟ್ರ್ ಇಟ್ಟಿದ್ದೀವಿ, ಮೋಟ್ರಿಗೆ ಟೈಮರ್ ಮಿಷಿನ್ ಇಟ್ಕೊಂಡು ನಾವು ಆನ್ ಮಾಡ್ಕೊಂಡಿದ್ದೀವಿ. ಎವ್ರಿ ಒನ್ ಅನ್ ಅವರ್ಗೂ ಇದಾಗ ಅಂದರೆ ನೀರು ಬ್ಲಿಂಕ್ ಆಗುತ್ತೆ. ಬಟ್ ನಾವು ಪ್ರತಿ ಸಲ ಒನ್ ಅನ್ ಅವರ್ ಬೇಡ ಅಂತ ಹೇಳಿ ಟೂ ಅವರ್ಸ್ಗೊಂದು ಸಲ ನಾವು ನೀರನ್ನ ಆನ್ ಮಾಡ್ಕೊತೀವಿ. Two hours two and half hours ಒಂದು ಸಲ ನೀರನ್ನ ಆನ್ ಮಾಡ್ಕೊತೀವಿ ನಾವು. ನಾನು ನನ್ನ ಪ್ರೀವಿಯಸ್ ವೀಡಿಯೋದಲ್ಲೂ ಕೂಡ ಹಾಕಿದ್ದೀನಿ. ತುಂಬ ಅಂದರೆ ಮೆಕ್ಕೆಜೋಳ ನಾನು ನಮ್ಮ ಕುರಿಗಳಿಗೆಲ್ಲ ಹಾಕ್ತಾ ಇರೋದು hydroponic ನ. ನೋಡಿಲ್ಲ ಅಂದರೆ ಪ್ಲೀಸ್ ನನ್ನ ಹಳೆ ವೀಡಿಯೋನ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟೆಷ್ಟು ಉದ್ದ ಬಂದಿದೆ, ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳಿ. ಈ ಜೋಳ ಹಾಕೋದ್ರಿಂದ ನಮಗೆ ತುಂಬ ಅಂದರೆ ತುಂಬಾ ಯೂಸ್ ಇದೆ ಅಂತಲೇ ನಾನು ಹೇಳ್ತೀನಿ. ತುಂಬ ನಮಗೆ ಹೆಲ್ಪ್ ಆಗುತ್ತೆ. ಹಸುಗಳೇ ಆಗಿ ಹಸುಗಳ ಹಾಲು ಜಾಸ್ತಿ ಕೊಡುತ್ತೆ, ಕುರಿಗಳು ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತವೆ. ಹಾಗಾಗಿ hydroponic ನ ಯೂಸ್ ಮಾಡಬೇಕಾಗುತ್ತೆ. Thank you so much ನನ್ನ ವೀಡಿಯೋ ನೋಡ್ತಾ ಇರೋರೆಲ್ಲರಿಗೂ.